ನಮ್ಮ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ಹಸ್ಗಲ್ಲುಗಳ ನಿರ್ಮಾಣ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ನಮ್ಮ ಊರಿನ ದೊಡ್ಡವರು ಎಲ್ಲರೂ ಸೇರಿಕೊಂಡು ಬೆಂಗಳೂರಿನವರ ಸಹಕಾರದೊಂದಿಗೆ ಈ ಪರಿಶ್ರಮದ ಕೆಲಸವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಗಿದೆ. ಈ ಹಸ್ಗಲ್ಲುಗಳು ಸಮತಟ್ಟಾಗಿ ಹಾಗೂ ನಿಖರವಾಗಿ ಹಾಕಲ್ಪಟ್ಟಿದ್ದು, ದೇವಸ್ಥಾನದ ಸುತ್ತಲಿನ ಪರಿಸರವನ್ನು ಸುಂದರಗೊಳಿಸಿ ಭಕ್ತರಿಗೆ ಸುಲಭವಾಗಿ ನಡೆಯಲು ಅನುಕೂಲವಾಗಿದೆ. ಹಿಂದಿನಂತೆ ಧೂಳು, ಕಲ್ಲು, ಅಸಮತಟ್ಟೆಯ ಹಾದಿಗಳು ಕಾಣೆಯಾಗಿದ್ದು, ಈಗ ಹೊಸದಾಗಿ ಹಾಕಲಾದ ಹಸ್ಗಲ್ಲುಗಳಿಂದಾಗಿ ಜೋತೆಯಾದ ಹಾದಿಗಳು ಭದ್ರತೆ ಮತ್ತು ಶ್ರದ್ಧೆಯನ್ನು ಮೂಡಿಸುತ್ತವೆ. ಈ ನಿರ್ಮಾಣ ಕಾರ್ಯದ ಮೂಲಕ ನಮ್ಮ ದೇವಾಲಯದ ಶೋಭೆ ಹೆಚ್ಚಿದಂತೆ ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ ಹೊಸ ಅನುಭವವೂ ಲಭ್ಯವಾಗಿದೆ. ನಡಿಗೆ ಹಾಸುಹೊಕ್ಕಾಗಿಲ್ಲದೆ ಮನಸ್ಸಿಗೆ ಶಾಂತಿಯನ್ನು ನೀಡುವಂತಹ ವಾತಾವರಣ ನಿರ್ಮಾಣವಾಗಿದೆ. ಇದು ನಮ್ಮ ಊರಿನ ಒಗ್ಗಟ್ಟು, ಭಕ್ತಿ ಹಾಗೂ ಸೇವಾಭಾವನೆಯ ಪ್ರತಿಫಲವಾಗಿದೆ. ಇಂತಹ ಕೆಲಸಗಳು ಮುಂದಿನ ಪೀಳಿಗೆಗೆ ಶ್ರದ್ಧೆ ಮತ್ತು ಸಂಸ್ಕೃತಿಯ ಅರಿವು ಮೂಡಿಸುವುದರಲ್ಲಿ ಸಹಾಯ ಮಾಡುತ್ತವೆ. ಈ ಹಸ್ಗಲ್ಲುಗಳ ನಿರ್ಮಾಣವು ದೇವರ ಸೇವೆಯೆಂಬ ದೃಷ್ಟಿಕೋನದಿಂದ ಶ್ರದ್ಧೆ, ಪ್ರಾಮಾಣಿಕತೆ ಮತ್ತು ಸಹಕಾರದೊಂದಿಗೆ ನೆರವೇರಿದ ಅತ್ಯಂತ ಪ್ರಮುಖವಾದ ಕಾರ್ಯವಾಗಿದೆ.